ಇಲ್ಲಿಂದ ಎಲ್ಲ tax ಅಲ್ಲಿ ಕೊಡೋದು, ಆಮೇಲೆ ಬಂದು ನಿಮ್ ಕೈ ಮುಗಿತೀವಿ ಕೊಡ್ರಪ್ಪ ನಮ್ಗೊಂಚೂರು tax. ಧೀಮಂತ ರಾಜನ್ ನೀವಾದ್ರಿ, ನಾವು ಸಾಮಂತ ರಾಜರಾದು.
ಫೈನಾನ್ಸ್ ಕಮಿಷನ್ ಅವರೇ ರೆಕಮೆಂಡ್ ಮಾಡ್ತಾರೆ ಐದು ಸಾವಿರ ಕೋಟಿ ಹೆಚ್ಚು ಕೊಡಿ ಅಂತ. ಅದನ್ನು ಕೂಡ ನಮ್ಮ ನಮ್ಮ ರಾಜ್ಯದಿಂದ ಗೆದ್ದಿರ್ತಕ್ಕಂಥ ಫೈನಾನ್ಸ್ ಮಿನಿಸ್ಟರ್ ಕೊಡೋದಿಲ್ಲ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಅನ್ಯಾಯ ಇನ್ಯಾವ್ದು ಸ್ವಾಮಿ?
Narendra Modiಗೆ bjp ಕಾರ್ಯಕರ್ತರು ನಮೋ ಅಂತಾರೆ, ಆದರೆ ಕಾಂಗ್ರೆಸ್ನವರು ನಮೋ ಅಂದ್ರೆ ನಮಗೆ ಮೋಸ ಅಂತಾರೆ. narendra modi ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಿದ್ದಾರಾ? ಕೊಡುವ ಪಾಲಿನಲ್ಲಿ ಕಡಿಮೆ ಕೊಟ್ಟು ಉತ್ತರ ಭಾರತದ ರಾಜ್ಯಗಳನ್ನ ಉದ್ಧಾರ ಮಾಡ್ತಿದ್ದಾರಾ? ದಕ್ಷಿಣ ಭಾರತದಲ್ಲಿ bjpಗೆ ಮತಗಳು ಕಡಿಮೆ, ಸಂಸದರ ಸಂಖ್ಯೆ ಕಡಿಮೆ, ಕೇವಲ ಇಪ್ಪತ್ತೊಂಬತ್ತು ಸಂಸದರನ್ನಷ್ಟೇ ದಕ್ಷಿಣ ಭಾರತ ಕೊಡುತ್ತೆ. ಹಾಗಾಗಿ ಉತ್ತರ ಭಾರತಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾರ? ಅಂದ್ರೆ ಎಂಬತ್ತು ಸಂಸದರಿರುವಂತಹ ಉತ್ತರ ಪ್ರದೇಶ ರಾಜ್ಯ, ಈ ರೀತಿಯ ದೊಡ್ಡ ದೊಡ್ಡ ರಾಜ್ಯಗಳ ಕಡೆಗೆ ಮೋದಿ ಕಣ್ಣಿದೆಯಾ? ಯಾಕೆ karnatakaಕ್ಕೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ? ಇದು ಕೇಂದ್ರದ ತೆರಿಗೆ ಆದಾಯದಲ್ಲಿ ರಾಜ್ಯಗಳಿಗೆ ಪಾಲನ್ನ ಕೊಡುವಲ್ಲಿ narendra modi ತಮ್ಮ ತವರು ರಾಜ್ಯಕ್ಕೆ ಹೆಚ್ಚು ಕೊಟ್ಕೊಂಡು karnatakaಕ್ಕೆ ಕಡಿಮೆ ಮಾಡಿದ್ದಾರಾ? ಹೌದು, ರಾಜ್ಯಗಳಿಂದ ಕೇಂದ್ರ ಸರ್ಕಾರ ಸಂಗ್ರಹಿಸುವ ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳಲ್ಲಿ ರಾಜ್ಯಗಳ ಪಾಲನ್ನ ಹಣಕಾಸು ಆಯೋಗ ನಿಗದಿ ಮಾಡುತ್ತೆ. ಹದಿನೈದನೇ ಹಣಕಾಸು ಆಯೋಗ ನಿಗದಿ ಮಾಡಿದ ಪಾಲಿನಲ್ಲಿ ದೇಶದ ಬೇರೆಲ್ಲ ರಾಜ್ಯಗಳಿಗೆ ಭಾರಿ ಪ್ರಮಾಣದ ಲಾಭವಾಗಿದೆ, ಆದರೆ karnatakaಕ್ಕೆ ಭಾರಿ ಪ್ರಮಾಣದ ಅನ್ಯಾಯವಾಗಿದೆ ಅನ್ನೋದು ಸದ್ಯದ ಸಿಎಂ ಸಿದ್ದರಾಮಯ್ಯನವರ ವಾದ. ಅವರು ಟ್ವೀಟ್ ಕೂಡ ಮಾಡಿದ್ದಾರೆ. ರಾಜ್ಯಗಳ ಜನಸಂಖ್ಯೆ, ತಲಾ ಆದಾಯದ ಅಂತರ, ವಿಸ್ತೀರ್ಣ ಮತ್ತಿತರ ಮಾನದಂಡಗಳನ್ನು ಬಳಸಿಕೊಂಡು ಅವುಗಳಿಗೆ ಎಷ್ಟು ಪ್ರಮಾಣದ ತೆರಿಗೆ ಪಾಲನ್ನು ನೀಡಬೇಕು ಅಂತ ಹಣಕಾಸು ಆಯೋಗ ನಿರ್ಧಾರ ಮಾಡುತ್ತೆ. ಈ ರೀತಿ ನಿರ್ಧಾರ ಮಾಡುವಾಗ ಕಡಿಮೆ ತೆರಿಗೆ ಪಾವತಿಸುವಂತ ಉತ್ತರ ಪ್ರದೇಶ, bihar, ಮಧ್ಯಪ್ರದೇಶ, ರಾಜಸ್ಥಾನದಂತಹ ದೊಡ್ಡ ಮತ್ತು ಭಾರಿ ಜನಸಂಖ್ಯೆಯ ರಾಜ್ಯಗಳಿಗೆ ಹೆಚ್ಚಿನ ತೆರಿಗೆಯ ಪಾಲು ಹಂಚಿಕೆಯಾಗ್ತಾ ಇದೆ. ಅತಿ ಹೆಚ್ಚು ತೆರಿಗೆಯನ್ನ karnataka, ತಮಿಳುನಾಡುನಂತಹ ರಾಜ್ಯಗಳು ಪಾವತಿಸ್ತಾ ಇದ್ರೂ ಕೂಡ ತೆರಿಗೆ ಆದಾಯದಲ್ಲಿ ದೊರೆಯುವ ಪಾಲು ಕಡಿಮೆ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಆರ್ಥಿಕ ವರ್ಷದವರೆಗೂ ಇದೇ ರೀತಿ ಹಂಚಿಕೆ ನಡೀತಾ ಇತ್ತು. ಹದಿನೈದನೇ ಹಣಕಾಸು ಆಯೋಗ ನಡೆಸಿದ ಲೆಕ್ಕಾಚಾರದ ನಂತರ ಈ ಸ್ಥಿತಿ ಕೂಡ ಬದಲಾಗಿದೆ. ಅತಿ ಹೆಚ್ಚು ತೆರಿಗೆ ಪಾವತಿಸುವ ಬೇರೆ ರಾಜ್ಯಗಳಿಗೆ ಕೇಂದ್ರದ ತೆರಿಗೆ ಪಾಲಿನ ಪ್ರಮಾಣ ಏರಿಕೆಯಾಗಿದೆ. ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಒಡಿಶಾಗಳ ತೆರಿಗೆ ಪಾಲು ಪ್ರಮಾಣ ಭಾರೀ ಏರಿಕೆಯಾಗಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಈ ರಾಜ್ಯಗಳಿಗೆ ದೊರೆಯುತ್ತಿದ್ದ ತೆರಿಗೆ ಪಾಲಿನ ಮೊತ್ತ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಪಡೆದ ಮೊತ್ತವು ಭಾರೀ ಪ್ರಮಾಣದ ಏರಿಕೆ ಕಂಡಿತ್ತು. ಆದರೆ ಅನ್ಯಾಯ ಆಗಿದ್ದು karnatakaಕ್ಕೆ ಮಾತ್ರ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ karnatakaಕ್ಕೆ ಕೇಂದ್ರದ ತೆರಿಗೆ ಆದಾಯದ ಪಾಲಿನ ರೂಪದಲ್ಲಿ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ ದೊರೆತಿತ್ತು. ಆದರೆ ಬದಲಾದ ಲೆಕ್ಕಾಚಾರದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಕೇಂದ್ರದ ಪಾಲು ಬಂದಿದ್ದು ಮೂವತ್ನಾಲ್ಕು ಸಾವಿರದ ನಾನೂರ ತೊಂಬತ್ತಾರು ಕೋಟಿ ಮಾತ್ರ.
ಅಂದ್ರೆ ಇನ್ನೂ ಸಹ ಒಂದು ಸಾವಿರ ಕೋಟಿ, ಒಂದೂವರೆ ಸಾವಿರ ಕೋಟಿ ಹತ್ತಿರ ಹತ್ತಿರ ಕಡಿಮೆ ಬರ್ತಾ ಇದೆ. ಅಂದ್ರೆ ಯಾಕೆ karnataka ಕ್ಕೆ ಕಡಿಮೆ ಬರ್ತಾ ಇದೆ? karnataka ಅತ್ಯಂತ ಹೆಚ್ಚು ತೆರಿಗೆಯನ್ನ ಪಾವತಿಸುತ್ತೆ. ಹದಿನೈದನೇ ಹಣಕಾಸು ಆಯೋಗದ ಲೆಕ್ಕಾಚಾರದ ಆಧಾರದಲ್ಲೇ ತೆರಿಗೆ ಆದಾಯವನ್ನು ಹಂಚಲಾಗ್ತಾ ಇದೆ. ಇದರ ಪ್ರಕಾರ karnataka ಕ್ಕೆ ಶೇಕಡ ನಾಲ್ಕರಷ್ಟು ಪಾಲು ಸಂದಾಯವಾಗಬೇಕು ಅಂತ ಹದಿನಾಲ್ಕನೇ ಹಣಕಾಸು ಆಯೋಗ ಹೇಳಿತ್ತು. ಅಂದ್ರೆ ಹದಿನೈದನೇ ಹಣಕಾಸು ಆಯೋಗದಲ್ಲಿ, ಅಂದ್ರೆ ಹದಿನಾಲ್ಕನೇ ಹಣಕಾಸು ಆಯೋಗ ಮುಂದಿನ ಹಣಕಾಸು ಆಯೋಗದಲ್ಲಿ ನಾಲ್ಕು ಪಾಯಿಂಟ್ ಏಳು ನಾಲ್ಕು ಇಷ್ಟು ಪಾಲು ಸಂದಾಯ ಆಗ್ಬೇಕು karnataka ಕ್ಕೆ ಅಂತ. ಆದ್ರೆ ಹದಿನೈದನೇ ಹಣಕಾಸು ಆಯೋಗ karnataka ದ ಪಾಲನ್ನ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸಿದೆ. ಅಂದ್ರೆ ಇದೇ ಸಾವಿರದ ಐನೂರು ಕೋಟಿಗಳಷ್ಟು karnataka ಕ್ಕೆ ಪಾಲು ಕಡಿಮೆ ಆಗೋದಕ್ಕೆ ಕಾರಣ ಆಗಿದೆ. ಇದು ತಾರತಮ್ಯ. ಹಾಗಾಗಿ karnataka ಕ್ಕೆ ಮೋದಿಯವರು ಮೋಸ ಮಾಡ್ತಾ ಇದ್ದಾರೆ ಅಂತ ಈಗ ಕಾಂಗ್ರೆಸ್ ಹೇಳ್ತಾ ಇದೆ. ಕೇಂದ್ರ ಸರ್ಕಾರ ಒಟ್ಟು ಒಂಬತ್ತು ಲಕ್ಷದ ನಲವತ್ತೇಳು ಸಾವಿರ ಕೋಟಿ ನೇರ ತೆರಿಗೆಯನ್ನು ಸಂಗ್ರಹಿಸುತ್ತೆ. ಈ ಒಟ್ಟು ಕೇಂದ್ರ ಸರ್ಕಾರ ಸಂಗ್ರಹಿಸುವಂತ ತೆರಿಗೆಯ ಮೊತ್ತ ಹದಿನಾಲ್ಕು ಕೋಟಿ ನಾಲ್ಕು ಸಾವಿರ. karnataka ಕ್ಕೆ ಕಡಿಮೆ ಮಾಡಿರುವಂತ ಮೋದಿ ತವರು ರಾಜ್ಯ ಗುಜರಾತ್ಗೆ ಹಣಕಾಸು ಆಯೋಗದ ಮೂಲಕ ಹೆಚ್ಚು ಹಣವನ್ನು ಕೊಡ್ತಿದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ನ ಆರೋಪ. ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇಪ್ಪತ್ಮೂರು ಸಾವಿರದ ನಾನೂರ ಎಂಬತ್ತೊಂಬತ್ತು ಕೋಟಿಯಷ್ಟು ತೆರಿಗೆ ಪಾಲನ್ನ gujarat ಪಡ್ಕೊಂಡಿತ್ತು. ಅಂದ್ರೆ ಅಲ್ಲಿನ ಜನಸಂಖ್ಯೆ, ಅಲ್ಲಿನ ವಿಸ್ತೀರ್ಣ, ಅಲ್ಲಿನ ಒಟ್ಟಾರೆ ತಲಾ ಆದಾಯ ಇದರ ಆಧಾರದ ಮೇಲೆ. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಐದು ವರ್ಷದ ನಂತರ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ತೈದು ಕೋಟಿಯನ್ನ ಪಡ್ಕೊಂಡಿದೆ. ಅಂದ್ರೆ karnataka ಕ್ಕಿಂತ ಹೆಚ್ಚು ಪಡ್ಕೋತಾ ಇದೆ. ಗುಜರಾತಿನ ತೆರಿಗೆ ಪಾಲು ಈ ಅವಧಿಯಲ್ಲಿ ಹನ್ನೆರಡು ಸಾವಿರದ ಮೂವತ್ತಾರು ಕೋಟಿಯಷ್ಟು, ಅಂದ್ರೆ ಶೇಕಡ ಐವತ್ತೊಂದರಷ್ಟು ಏರಿಕೆಯಾಗಿದೆ. ದೇಶದ ಬೇರೆ ಯಾವುದೇ ರಾಜ್ಯದ ತೆರಿಗೆ ಪಾಲು ಇಷ್ಟು ಪ್ರಮಾಣದಲ್ಲಿ ಏರಿಕೆಯಾಗಿಲ್ಲ. ಇದು ನೇರವಾಗಿ ಕಾಣ್ತಾ ಇರುವಂತ ತಾರತಮ್ಯ. ಗುಜರಾತ್ಗಾಗಿ ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದಂಥ ತೆರಿಗೆ, ಅದರಲ್ಲೂ karnataka ಕ್ಕೆ ಇಳಿಕೆಯಾಗಿದೆ, ಗುಜರಾತ್ಗೆ ಜಾಸ್ತಿ ಆಗಿದೆ. ಇದು karnataka ಕ್ಕೆ ಅತ್ಯಲ್ಪ ಕೊಡ್ತಾ ಇದ್ದಾರೆ. ನಮಗೆ ಈಗಾಗಲೇ ಬರ ಇದೆ ತುಂಬಾ. ಈ ಸಂದರ್ಭದಲ್ಲಿ karnataka ದ ಪಾಲನ್ನು ಕೂಡ ಕಡಿತ ಮಾಡುವಂಥದ್ದು ಇದು ಕಳೆದ ವಿಧಾನಸಭಾ ವಿಧಾನಸಭೆಯಲ್ಲಿ ಕೂಡ ಶಿವಲಿಂಗೇಗೌಡರು ವಿಸ್ತಾರವಾಗಿ ಮಾತನಾಡಿದ್ರು, ಹೇಗೆ karnataka ಕ್ಕೆ ಅತ್ಯಂತ ಹೆಚ್ಚು ತೆರಿಗೆ ಪಾವತಿ ಮಾಡಿದ್ರೂ ಕೂಡ ಕಡಿಮೆ ಬರ್ತಾ ಇದೆ ಅಂತ. ಇನ್ನು ದೇಶದಲ್ಲೇ ಬೆಂಗಳೂರು ತೆರಿಗೆ ಪಾವತಿಯಲ್ಲಿ ಎರಡನೇ ಅತ್ಯಂತ ದೊಡ್ಡ ಏನು ಪಾಲನ್ನ ಕೊಡ್ತಾ ಇದೆ. ಮುಂಬೈ ನಂತರ ಅತ್ಯಂತ ದೊಡ್ಡ ಪಾಲನ್ನ ಕೊಡ್ತಾ ಇರುವಂಥದ್ದು ಬೆಂಗಳೂರು ಅನ್ನುವಂಥದ್ದು ಹೆಮ್ಮೆಯ ವಿಷಯ. ಆದರೆ ಬೆಂಗಳೂರು karnataka ಕ್ಕೆ ಬರಬೇಕಾಗಿರುವಂಥ ಆದಾಯ ಮಾತ್ರ ತುಂಬಾ ಕಡಿಮೆ ಬರ್ತಾ ಇದೆ. ಇಲ್ಲಿ ಅವರು ನೋಡ್ತಾ ಇರುವಂಥದ್ದು ಜನಸಂಖ್ಯೆ ಎಷ್ಟಿದೆ, ಉತ್ತರ ಪ್ರದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಕೊಡ್ತಾರೆ. ಇಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ ಶಶಿ ತರೂರ್ ಒಂದು ಲೆಕ್ಕಾಚಾರವನ್ನ ಹೇಳಿದ್ರು. karnataka ದಿಂದ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಒಂದು ರೂಪಾಯಿ ಕೊಟ್ರೆ ಕೇಂದ್ರ ಸರ್ಕಾರ karnataka ಕ್ಕೆ ವಾಪಸ್ ಅದರ ಪಾಲನ್ನ ನಲವತ್ತೊಂಬತ್ತು ಪೈಸೆಯಷ್ಟನ್ನ ಕೊಡುತ್ತೆ. ಅಂದಾಜು ನಲವತ್ತೊಂಬತ್ತು ಪೈಸೆ ಅಷ್ಟೇ ಆಸುಪಾಸು.
ಆದರೆ ಅದೇ ಉತ್ತರ ಪ್ರದೇಶ, ಬಿಹಾರದಂಥ ರಾಜ್ಯಗಳು ಕೇಂದ್ರ ಸರ್ಕಾರಕ್ಕೆ ಒಂದು ರೂಪಾಯಿ ತೆರಿಗೆಯನ್ನು ಕೊಟ್ಟರೆ ಅವರಿಗೆ ಒಂದು ರೂಪಾಯಿ ಎಪ್ಪತ್ತು ಪೈಸೆಯಷ್ಟು, ಅದರ ಆಸುಪಾಸಿನಷ್ಟು ವಾಪಸ್ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇದು ನೀವು ಅರ್ಥ ಮಾಡ್ಕೋಬೇಕು, ಜನಸಂಖ್ಯೆಯ ಆಧಾರದಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ karnataka ದಲ್ಲಿ ಆರು ಕೋಟಿ, ಆರೂವರೆ ಕೋಟಿ, ಏಳು ಕೋಟಿ ಜನಸಂಖ್ಯೆ ಇದ್ರೂ ಕೂಡ ನಮ್ಮ ತಲಾ ಆದಾಯ ಹೆಚ್ಚಿದೆ, ಇಲ್ಲಿಂದ ದೇಶಕ್ಕೆ ಹೋಗ್ತಾ ಇರುವಂಥ ತೆರಿಗೆ ದೊಡ್ಡದಿದೆ. ಆದರೆ ಉತ್ತರ ಪ್ರದೇಶ, ಬಿಹಾರದಂಥ ರಾಜ್ಯಗಳಲ್ಲಿ ಜನಸಂಖ್ಯೆ ಹೆಚ್ಚಿದ್ರೂ ಕೂಡ ಅವರಿಂದ ಹೆಚ್ಚಿನ ಜಿ ಡಿ ಪಿ ಬರ್ತಾ ಇಲ್ಲ, ಅವರ ಜಿ ಡಿ ಪಿ ಕಡಿಮೆ ಇದೆ, ಅಲ್ಲಿ ಉತ್ಪಾದನೆ ಕಡಿಮೆ ಇದೆ. ಹಾಗಾಗಿ ನಮ್ಗೆ ಸಹಜವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ, ಉತ್ತರ ಪ್ರದೇಶ, ಬಿಹಾರದ ಜನ ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬಂದು ದುಡಿಮೆ ಮಾಡಿಕೊಂಡು ಇಲ್ಲಿ ಸಂಬಳ ತಗೊಂಡು ಇಲ್ಲಿನ ಹಣ ತಗೊಂಡು ಹೋಗಿ ಅಲ್ಲಿ ತಮ್ಮ ಜೀವನನ ಕಳೀತಾರೆ. ಹಾಗಾಗಿ ಇಲ್ಲಿನ ಆದಾಯ ಹೆಚ್ಚಿರೋದ್ರಿಂದ ಪಾಲು ಮಾತ್ರ ಸಮನಾಗಿರುತ್ತೆ, ಜನಸಂಖ್ಯೆಗೆ ಅನುಗುಣವಾಗಿ ಕೊಡ್ತಾರೆ. ಆದರೆ ತೆರಿಗೆ ಮೊತ್ತವನ್ನು ನಾವು ಜಾಸ್ತಿ ಕೊಡ್ತಾ ಇದ್ದೀವಿ, ಇದು ಅನ್ಯಾಯ ಅಂತ ಈಗಾಗಲೇ ದಕ್ಷಿಣ ಭಾರತದ ರಾಜ್ಯಗಳು ಕೂಡ ವಿರೋಧ ಮಾಡ್ತಾ ಇರೋದು ಅದೇ ಕಾರಣಕ್ಕೇನೆ. ಪ್ರತ್ಯೇಕ ನಮಗೆ ದೇಶವನ್ನೇ ಮಾಡಿ, ದ್ರಾವಿಡ ನಾಡು, ದ್ರಾವಿಡ ದೇಶ, ದ್ರಾವಿಡ ರಾಜ್ಯ ಪ್ರತ್ಯೇಕ ಮಾಡಿ ಇದನ್ನ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಹೆಚ್ಚಿನ ಪಾಲನ್ನ ಕೊಡ್ತಾ ಇವೆ. ಆದ್ರೆ ನಮಗೆ ನೀವು ಕೊಡ್ತಾ ಇರುವಂತದ್ದು ತೆರಿಗೆಯಲ್ಲಿ ತುಂಬಾ ಕಡಿಮೆ ಪಾಲು ಕೊಡ್ತಾ ಇದ್ದೀರಾ. ಇದು ಸಹಜವಾಗಿನೇ ಅವ್ರು ಹೇಳ್ತಾರೆ, ಜನಸಂಖ್ಯೆಯ ಆಧಾರದ ಮೇಲೆ ಕೊಡ್ತಾ ಇದೀವಿ, ಅಲ್ಲಿ ಜನಸಂಖ್ಯೆ ಜಾಸ್ತಿ ಇದ್ದಾರೆ, ಪ್ರತಿಯೊಬ್ಬನಿಗೂ ಎಷ್ಟು ಬೇಕೋ ಆ ಆಧಾರದಲ್ಲಿ ಹಂಚ್ತಾ ಇದೀವಿ ಅಂತ. ಆದ್ರೆ ನಾವು ದುಡ್ಡು ಕೊಡ್ತಾ ಇರೋದು ಹೆಚ್ಚಲ್ಲಪ್ಪ, ನಮಗೆ ಜಾಸ್ತಿ ಕೊಡಬೇಕು, ನಮ್ಗೆ ಅಭಿವೃದ್ಧಿ ಆಗದೆ ಅವ್ರಿಗೆ ಮಾತ್ರ ಅಭಿವೃದ್ಧಿ ಮಾಡಿದ್ರೆ ಹೇಗೆ ನೀವು ಜಾಸ್ತಿ ಹಣ ಕೊಟ್ಟು ಅಂತ ರಾಜ್ಯಗಳ, ದಕ್ಷಿಣ ಭಾರತದ ರಾಜ್ಯಗಳ ಮುಖ್ಯಮಂತ್ರಿಗಳು ಕೇಳ್ತಾರೆ. ಇದನ್ನು ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ಕೇಳಿದ್ರು. ಹೌದು, ನಮಗೂ ಪ್ರತ್ಯೇಕವಾಗಿ ಏನು ಹೇಳ್ತಾ ಇದ್ದಾರೆ ಡಿ ಎಂ ಕೆ ಅವರು, ದ್ರಾವಿಡ ನಾಡು ಅಂತ ಮಾಡಿ, ಯಾಕಂದ್ರೆ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಕೇಂದ್ರದಲ್ಲಿ ನಮ್ಮ ಹಣ ತಗೊಂಡೋಗಿ bihar, ಉತ್ತರ ಪ್ರದೇಶದಲ್ಲಿ ಸುರಿತಾ ಇದ್ದೀರಾ, ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಸುರಿತಾ ಇದ್ದೀರಾ, ಇಲ್ಲಿ ನಾವು ನಮ್ಮ ಜನ ನಾವು ದುಡ್ಡು ಕೊಟ್ಟಿದ್ದನ್ನು ಅಲ್ಲಿಗೆ ಕೊಟ್ರೆ ನಾವೇನಾಗಬೇಕು ಅಂತ. ಸದ್ಯಕ್ಕೆ ಇದು ಮುಂಬರುವ ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಒಂದಷ್ಟು ತಾವು ಏನು ಒತ್ತಡವನ್ನು ತರ್ಬೋದು, ಆ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಬರ ಇರೋದ್ರಿಂದ ರಾಜ್ಯಕ್ಕೆ ಪಾಲು ಹಾಗೇನೆ ಬರದ ಪರಿಹಾರ ಕೂಡ ಬರಬೇಕಾಗಿದೆ. ಇದೆಲ್ಲವೂ ಕೂಡ ರಾಜ್ಯದ ಒತ್ತಾಯ, ಒತ್ತಡ ಎಲ್ಲವೂ ಸರಿನೇ. ಕೇಂದ್ರ ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಅದರ ಮೇಲೆ narendra modi ನಮೋನೋ ನಮಗೆ ಮೋಸನ ಅನ್ನೋದನ್ನ ಜನ ನಿರ್ಧರಿಸ್ತಾರೆ.